ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಈ ನೂರು ಕೋಟಿ ಚಾಲೆಂಜ್ ಸರಣಿಯಲ್ಲಿ ಮತ್ತೊಂದು ಆ ಅದ್ಭುತವಾದ ಮತ್ತೊಂದು ಮುಖ್ಯವಾದ ವಿಡಿಯೋ ಇದು. ಈ ವಿಡಿಯೋನಲ್ಲಿ ನಾನು ನಮ್ಮೆಲ್ಲರಿಗೂ ಇರುವ ಒಂದು ಅಭ್ಯಾಸದ ಬಗ್ಗೆ ಮಾತಾಡ್ತೀನಿ. ಈ ಅಭ್ಯಾಸ ಯಾವ ಮಟ್ಟಕ್ಕೆ ನಾವು ರೂಢಿ ಮಾಡ್ಕೊಂಡ್ಬಿಟ್ಟಿದೀವಿ ಅಂದ್ರೆ ನಮ್ಗೇ ಗೊತ್ತಿಲ್ಲದೆ ಇದ್ರ ಬಗ್ಗೆ ನಾನು ಎಷ್ಟೇ ಮಾತಾಡಿದ್ರು ನನ್ನ ಹೀಲಿಂಗ್ ಒಕ್ಕೂಟದಲ್ಲಿ, ನಮ್ಮ ಸುಖಮಯ ಶ್ರೀಮಂತರ ಸಂಘದಲ್ಲಿ, ನಮ್ಮ ಹೀಲಿಂಗ್ ಕ್ಲಬ್ ಅಲ್ಲಿ ಎಲ್ಲಾ ಕಡೆ ಇದ್ರ ಬಗ್ಗೆ ಮಾತಾಡ್ತಾ ಇರ್ತೀನಿ. ಆದ್ರೂ ಕೂಡ ನಾವು ಹೀಲಿಂಗ್ ಕ್ಲಬ್ ಅಲ್ಲಿ ಕೇಳಿಸ್ಕೋಬೇಕಾದ್ರೆ, ನನ್ನ ಜೊತೆ ಇರ್ಬೇಕಾದ್ರೆ ಇದನ್ನ ಜನ ಫಾಲೋ ಮಾಡ್ತಾರೆ. ಆದ್ರೆ ಹೊರಗೆ ಹೋಗ್ತಾ ಇದ್ದಂಗೆ ಮರ್ತ್ಬಿಟ್ಟು ಅವ್ರು ಏನ್ ಮಾಡ್ತಾ ಇದ್ರು ಯಥಾ ಪ್ರಕಾರ ಅದನ್ನೇ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಈ ಒಂದು ಅಭ್ಯಾಸ ನಮ್ಗೆ ನೂರಾರು ಕೋಟಿ ನಷ್ಟವನ್ನ ತರ್ತಾ ಇದೆ. ನೂರು ಕೋಟಿ ಮಾಡೋ ಶಕ್ತಿ ನಮ್ಗಿದ್ರು, ನೂರು ಕೋಟಿಯನ್ನ ಆಕರ್ಷಿಸೋ ಶಕ್ತಿ ನಮ್ಮೆಲ್ಲರಿಗೂ ಪ್ರತಿಯೊಬ್ಬರಿಗೂ ಇದ್ರು, ಅದನ್ನ ಮಾಡದೇ ಇರೋ ತರ ತಡಿತಾ ಇರೋದು ಈ ಒಂದು ಅಭ್ಯಾಸ. ಇಲ್ಲಿ ಒಳ್ಳೆ ಅಭ್ಯಾಸ ಕೆಟ್ಟ ಅಭ್ಯಾಸ ಅಂತ ಬರಲ್ಲ. ನಮ್ಗೆ ನೂರು ಕೋಟಿನ ಆಕರ್ಷಿಸ್ಬೇಕು ಅನ್ನೋ ಆಸೆ ಇದ್ರೆ ನಾವು ಈ ಅಭ್ಯಾಸವನ್ನ ಬದಲಾಯಿಸ್ಕೋಬೇಕು ಅಷ್ಟೇ. ಎಷ್ಟು ಜನಕ್ಕೆ ಈ ಅಭ್ಯಾಸವನ್ನ ಬದಲಾಯಿಸ್ಕೋಬೇಕು, ಏನ್ ಈ ಅಭ್ಯಾಸ ಅಂತ ತಿಳ್ಕೋಬೇಕು ಅಂತಿದೆ, ಈ ವಿಡಿಯೋನ ಸಂಪೂರ್ಣವಾಗಿ ಕೇಳ್ತಾ ಹೋಗಿ. ನಾನು ಹೇಳೋದನ್ನ ಸಂಪೂರ್ಣವಾಗಿ ಒಮ್ಮೆ ಅಲ್ಲ, ಎರಡು ಸತಿ ಅಲ್ಲ, ಒಂದ್ ಮೂರ್ನಾಲ್ಕು ಸತಿ ಕೇಳಿಸ್ಕೊಂಡು ಮತ್ತೆ ಮತ್ತೆ ಇದನ್ನ ನಿಮಗೆ ನೀವೇ ನೆನಪಿಸ್ಕೊಳ್ತಾ ಅಭ್ಯಾಸ ಮಾಡ್ತಾ ಹೋಗಿ. ಏನಪ್ಪಾ ಇದು ಅಂದ್ರೆ ಗೆಳೆಯರೆ, ಇವತ್ತು ನಿಮ್ಮ ಅಕೌಂಟ್ ಅಲ್ಲಿ ನೆಗೆಟಿವ್ ಬ್ಯಾಲೆನ್ಸ್ ಇರ್ಬೋದು. ನೀವು ಸಾಲ ಮಾಡಿರೋದ್ರಿಂದ ಅಥವಾ ಇನ್ನೇನೋ ಕೆಟ್ಟ ನಿರ್ಧಾರಗಳನ್ನ ಹಣದ ವಿಷಯದಲ್ಲಿ ಮಾಡಿದ್ರಿಂದ ಇವತ್ತು ನಿಮ್ಮ ಬ್ಯಾಲೆನ್ಸು ನೆಗೆಟಿವ್ ಅಲ್ಲಿ ಇರ್ಬೋದು. ಹಣದ ಸಮಸ್ಯೆ ನಿಮ್ಮ ಕಣ್ಮುಂದೆ ಈ ಕ್ಷಣದಲ್ಲಿ ಇರ್ಬೋದು. ಯಾರೋ ಸಾಲ ಕೊಟ್ಟವರು ಸಾಲ ಕೇಳೋದಕ್ಕೆ ವಾಪಸ್ ಬಂದಿದ್ದಾರೆ, ಅಥವಾ ನೀವ್ ಯಾರಿಗೋ ಸಾಲ ಕೊಟ್ಟು ಅವ್ರು ನಿಮಗ್ ಸಾಲ ಕೊಡದೆ ಸತಾಯಿಸ್ತಾ ಇದ್ದಾರೆ, ಅಥವಾ ಎಲ್ಲೋ ಹಣವನ್ನ ಹಾಕಿ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ. ಈ ರೀತಿ ಏನೇ ನಿಮ್ಮ ಜೀವನದಲ್ಲಿ ಹಣಕಾಸಿನ ವಿಷಯದಲ್ಲಿ ನಡೀತಾ ಇದ್ರೂ ಕೂಡ ಅದರ ಬಗ್ಗೆ ನೀವು ಮಾತಾಡಬಾರದು. ಅದರ ಬಗ್ಗೆ ನೀವು ಇಲ್ಲಿ ಸರಿಗೆ ಸ್ಪಷ್ಟನೆಯನ್ನ ಕೇಳಿಸ್ಕೊಳ್ಳಿ. ಇಲ್ಲೊಂದು ನ್ಯೂನತೆ ಇದೆ. ಅದರ ಬಗ್ಗೆ ಭಾವನಾತ್ಮಕವಾಗಿ ಮಾತಾಡಬಾರದು, ವ್ಯಾವಹಾರಿಕವಾಗಿ ಮಾತಾಡ್ಲೇಬೇಕು. ನಾನು ಇಷ್ಟು ಸಾಲ ಕೊಟ್ಟಿದ್ದೀನಿ, ಇವ್ರು ನನಗೆ ಕೊಡ್ಬೇಕಾಗಿದೆ, ಇಷ್ಟು ದಿನದಲ್ಲಿ ಕೊಡ್ತೀನಿ ಅಂದಿದ್ರು, ಈ ಒಂದ್ ತಿಂಗಳು ಲೇಟ್ ಆಗಿದೆ, ಆದ್ರೆ ಇನ್ನೂ ಕೊಟ್ಟಿಲ್ಲ, ಇದು ಓಕೆ. ಅಯ್ಯೋ ಆ ನನ್ ಮಗ ಇನ್ನೂ ಸಾಲ ಕೊಟ್ಟಿಲ್ಲ, ಸಾಲ ಕೊಟ್ಟು ಒಂದ್ ತಿಂಗಳಿಗೆ ಮೇಲಾಯ್ತು, ಒಂದ್ ವರ್ಷ ಆದ್ರೂ ಇನ್ನೂ ಸಾಲ ಕೊಡ್ತಿಲ್ಲ, ಅವನ್ಗೆ ಎಷ್ಟು ಕೋಪ ಬರುತ್ತೆ. ಈ ರೀತಿ ಭಾವನೆಗಳನ್ನ ಸೇರಿಸ್ಕೊಂಡು ಅದರ ಬಗ್ಗೆ ಮಾತಾಡಿದಾಗ, ಅದನ್ನ ಯೋಚಿಸಿದಾಗ ಆಕರ್ಷಣೆಯ ನಿಯಮ ನಿಮಗೆ ವಿರುದ್ಧವಾಗಿ ಕೆಲಸ ಮಾಡುತ್ತೆ. ಆಕರ್ಷಣೆಯ ನಿಯಮದ ಮೂಲ ತತ್ವ ಏನಪ್ಪಾ ಅಂದ್ರೆ, ಯಾವುದರ ಮೇಲೆ ನಾವು ಗಮನವನ್ನ ಹರಿಸ್ತೀವೋ ಪ್ರಕೃತಿ ಏನಂದ್ಕೊಳ್ಳುತ್ತೆ ಅಂದ್ರೆ, ಓ ಈ ವ್ಯಕ್ತಿ ಇದರ ಬಗ್ಗೆ ಹೆಚ್ಚಾಗಿ ಗಮನ ಹರಿಸ್ತಾ ಇದ್ದಾನೆ, ಇದರ ಬಗ್ಗೆ ಹೆಚ್ಚಾಗಿ ಆಲೋಚಿಸ್ತಾ ಇದ್ದಾನೆ, ಇದರ ಬಗ್ಗೆ ಹೆಚ್ಚಾಗಿ ಮಾತಾಡ್ತಾ ಇದ್ದಾನೆ, ಇದರ ಬಗ್ಗೆ ಹೆಚ್ಚಾಗಿ ಬೇರೆಯವ್ರ ಹತ್ರ ಹಂಚ್ಕೊಳ್ತಾ ಇದ್ದಾನೆ, ಚರ್ಚೆ ಮಾಡ್ತಾ ಇದ್ದಾನೆ, ಹಾಗಾಗಿ ಇದನ್ನ ಇವನಿಗೆ ಇನ್ನೂ ಇನ್ನೂ ತಂದು ಕೊಡೋಣ ಅಂತ ಹೇಳಿ ನೀವು ಯಾವುದರ ಬಗ್ಗೆ ಮಾತಾಡ್ತಾ ಇದ್ದೀರಾ? ಯಾರೋ ನಿಮಗೆ ಸಾಲ ಕೊಡದೆ, ನಿಮಗೆ ಹಣವನ್ನ ಕೊಡದೆ ಆಟ ಆಡ ಆಟ ಆಡಿಸ್ತಿರೋದ್ರ ಬಗ್ಗೆ ಮಾತಾಡ್ತಿದ್ದೀರಾ ಅಲ್ವಾ? ಹಾಗಾಗಿ ಇನ್ನಷ್ಟು ಸನ್ನಿವೇಶಗಳನ್ನ, ಇನ್ನಷ್ಟು ವ್ಯಕ್ತಿಗಳನ್ನ, ಇನ್ನಷ್ಟು ಅನುಭವಗಳನ್ನ ಕೊಡೋದ್ರ ಮೂಲಕ ನೀವು ಇನ್ನಷ್ಟು ಅದೇ ವಿಷಯಗಳನ್ನ ಮಾತಾಡೋ ತರ ಮಾತಾಡ ಮಾಡುತ್ತೆ. ಅದಕ್ಕೆ ಇವತ್ ನೋಡಿದ್ರೆ ಜನ ಮತ್ತೆ ಮತ್ತೆ ಹೋಗಿ ಸಾಲ ಕೊಟ್ಟು ಕೈ ಸುಟ್ಕೊಳ್ತಾರೆ, ಮತ್ತೆ ಮತ್ತೆ ಹೋಗಿ ಅದೇ ಸಮಸ್ಯೆಗಳಲ್ಲಿ, ಹಣಕಾಸಿನ ಸಮಸ್ಯೆಗಳಲ್ಲಿ ಸಿಕ್ಕಾಕೊಳ್ತಾರೆ. ಏನಕ್ಕೆ ಅಂದ್ರೆ ಅದ್ರ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಅವ್ರು ಯೋಚಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ಅವ್ರು ಚರ್ಚೆ ಮಾಡ್ತಾ ಇದ್ದಾರೆ. ನೋಡಿ, ವ್ಯಾವಹಾರಿಕವಾಗಿ ಅದ್ರ ಬಗ್ಗೆ ಮಾತಾಡೋದು ಬೇಕು. ಯಾಕಂದ್ರೆ ಒಂದು ವ್ಯವಹಾರ ವ್ಯವಹಾರ ಮಾಡ್ತಾ ಇದೀವಿ ಅಂದ್ರೆ ಆ ವ್ಯಾವಹಾರಿಕ ಜ್ಞಾನ ಬೇಕು, ಅದನ್ನ ಬರ್ದಿಟ್ಕೋಬೇಕು, ಅದನ್ನ ಕೇಳ್ಬೇಕು, ಅದನ್ನ ಕೊಡಿ ಅಂತ ಕೇಳಿ ಈಸ್ಕೋಬೇಕು. ಅಲ್ಲೆಲ್ಲ ಅದ್ರ ಬಗ್ಗೆ ಮಾತಾಡೋದ್ರಲ್ಲಿ ಏನು ತೊಂದರೆ ಇಲ್ಲ. ಆದರೆ ಒಂದ್ ಐದ್ ನಿಮಿಷದಲ್ಲಿ ಆ ಕೆಲಸ ಮುಗ್ದೋಗುತ್ತೆ. ಈಗ ಯಾರ ಹತ್ರನೂ ನಾವು ದುಡ್ಡು ಕೊಟ್ಟಿದೀವಿ, ಅವ್ರ ಹತ್ರ ಹೋಗಿ ಕೇಳ್ತೀವಿ, ಅವ್ರು ಕೊಡಲ್ಲ ಅಂತಾರೆ. ಯಾವಾಗ ಕೊಡ್ತೀರಾ? ಓಕೆ, ಇಷ್ಟ ದಿನದಲ್ಲಿ ಖಂಡಿತ ಕೊಡ್ತೀರಾ, ಮುಗೀತು, ಅಲ್ಲಿಗೆ ಮುಗೀತು. ಆದ್ರೆ ಅವ್ರು ಕೊಡ್ಲಿಲ್ಲ ಅಂತ ಹೇಳಿ ಇಡೀ ದಿನ ಅದ್ರ ಬಗ್ಗೆ ಯೋಚಿಸೋದು, ಅದ್ರ ಬಗ್ಗೆ ಒದ್ದಾಡೋದು, ಮತ್ತೆ ನಿಮ್ಮ ಗೆಳೆಯರ ಹತ್ರ, ನಿಮ್ಮ ಕುಟುಂಬದವ್ರ ಹತ್ರ, ನನ್ನ ಹತ್ರ ಹೀಲಿಂಗ್ ಕ್ಲಬ್ ಅಲ್ಲಿ ಬಂದ್ಬಿಟ್ಟು ವಿಹಾನ್ ಈ ತರ ದುಡ್ಡು ಇಸ್ಕೊಂಡ್ ಕೊಡ್ತಾ ಇಲ್ಲ, ಏನ್ ಮಾಡೋದು ಅಂತ ಕೇಳೋದು, ಈ ರೀತಿ ಅದ್ರ ಬಗ್ಗೆ ನಾವು ಎಷ್ಟೇ ಮಾತಾಡಿದ್ರು, ಆ ಪ್ರಶ್ನೆ, ಆ ಸಮಸ್ಯೆ ಬಗ್ಗೆ ಎಷ್ಟೇ ಮಾತಾಡಿದ್ರು ಅದು ಆ ಸಮಸ್ಯೆನ ಇನ್ನೂ ದೊಡ್ಡದು ಮಾಡ್ತಾನೆ ಹೋಗುತ್ತೆ. ಈಗ ನೀವು ಹೇಳಿ, ನೀವು ನೂರ್ ಕೋಟಿ ಬೇಕು ಅಂತ ಸಂಕಲ್ಪ ತಗೊಂಡು ನೂರ್ ಕೋಟಿಯನ್ನ ಆಕರ್ಷಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಆದ್ರೆ ನಾವು ನಮ್ಮ ಗಮನವನ್ನ, ನಮ್ಮ ಶಕ್ತಿಯನ್ನೆಲ್ಲ ಎಲ್ಲಿ ಹೂಡಿಕೆ ಮಾಡ್ತಾ ಇದೀವಿ ಅಂದ್ರೆ, ಅಲ್ಲಿ ಎಲ್ಲೋ ಒಂದು ಹತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟಿದೀವಲ್ಲ, ಅಲ್ಲಿ ನಮ್ಮ ಗಮನ ಎಲ್ಲ, ನಮ್ಮ ಶಕ್ತಿ ಎಲ್ಲ ಇಲ್ಲಿ ಹೋಗ್ತಿರ್ಬೇಕಾದ್ರೆ ನೂರು ಕೋಟಿ ಕಡೆ ನಾವು ಹೇಗ್ ಹೋಗೋದಕ್ ಸಾಧ್ಯ? ನಿಮಗೆ ನಿಜವಾಗ್ಲೂ ನೂರು ಕೋಟಿ ನೀವು ಜೀವನದಲ್ಲಿ ಆಕರ್ಷಿಸ್ಬೇಕು ಅಂದ್ರೆ ನಿಮ್ಮ ಗಮನ, ನಿಮ್ಮ ಶಕ್ತಿ, ನಿಮ್ಮ ಸಂಪೂರ್ಣ ಆಲೋಚನೆ ಎಲ್ಲವೂ ಆ ನೂರು ಕೋಟಿಯ ಮೇಲಿರ್ಬೇಕು. ನೂರು ಕೋಟಿ ನನ್ನ ಹತ್ರ ಎಲ್ಲಿದೆ ಸರ್, ಏನನ್ನ ಗಮನ ಹರಿಸ್ಲಿ? ನಾನ್ ನೂರು ಕೋಟಿ ನನ್ನ ಹತ್ರ ಇಲ್ವೇ ಇಲ್ವಲ್ಲ, ನಾನ್ ಹೆಂಗೆ ನೂರು ಕೋಟಿ ಮೇಲೆ ಗಮನ ಹರಿಸೋದಕ್ ಸಾಧ್ಯ? ಗೆಳೆಯರೆ, ನಾವ್ ಏನಕ್ ನೂರು ಕೋಟಿ ಬೇಕು ಅಂತ ಅಂದ್ಕೊಳ್ತಾ ಇದೀವಿ, ಅದನ್ನ ಯೋಚಿಸೋಣ. ನೂರು ಕೋಟಿ ಅಲ್ಲ ನಮಗ್ ಬೇಕಿರೋದು. ಆ ನೂರು ಕೋಟಿ ಇದ್ರೆ ಏನು ಭಾವನೆಗಳು ಬರುತ್ತೋ ಆ ಭಾವನೆಗಳು ನಮಗ್ ಬೇಕಿರೋದು. ಸೊ ನೂರು ಕೋಟಿ ಇದ್ರೆ ಏನು ಭಾವನೆಗಳು ಬರುತ್ತೆ ನಮ್ಮ ಮನಸ್ಸಲ್ಲಿ?
ಒಂದು ಸ್ವಾತಂತ್ರ್ಯ ಸಿಗತ್ತೆ, ಏನನ್ನ ಬೇಕಾದ್ರೂ ನಾನು ಈಸ್ಕೋಬಹುದು. ನೂರು ಕೋಟಿಗೂ ಅದರದ್ದೇ ಆದ ಸೀಮೆಗಳಿರುತ್ತೆ. ಆದರೂ ಇವತ್ತು ನಾನು ಬಾಳ್ತಿರೋ ಜೀವನಕ್ಕೆ ಹೋಲಿಸ್ಕೊಂಡ್ರೆ ನನ್ನ ಹತ್ರ ನೂರು ಕೋಟಿ ಇದ್ರೆ ನಾ ಎಕ್ಸ್ಕ್ಯೂಸ್ ಮೀ ನಾನು ಏನನ್ನ ಬೇಕಾದ್ರೂ ಖರೀದಿ ಮಾಡ್ಬೋದು. ಒಂದು ಮಾಲ್ಗೆ ಹೋದ್ರೆ, ಈಗ ನಾನು ಒರಯನ್ ಮಾಲ್ ಇದೆ ನಮ್ಮ ಬೆಂಗಳೂರಲ್ಲಿ, ಒರಯನ್ ಮಾಲ್ಗೆ ಹೋದ್ರೆ ಯಾವ್ದನ್ನು ಎಷ್ಟು ಇದು ರೇಟು ಅಂತ ಕೇಳ್ಬೇಕಾಗಿಲ್ಲ. ನನಗಿದು ಇಷ್ಟ ಆಯ್ತಾ ಕೊಡಿ ಅಂತ ಈಸ್ಕೊಂಡ್ ಬರ್ಬೋದು. ಯಾಕಂದ್ರೆ ನನ್ನ ಹತ್ರ ನೂರು ಕೋಟಿ ಇದೆ. ಒಂದು ಹೋಟೆಲ್ಗೆ ಇಡೀ ಕುಟುಂಬನ ಕರ್ಕೊಂಡು ಹೋದ್ರೆ ಬಲಗಡೆ ನೋಡ್ಬೇಕಾಗೇ ಇಲ್ಲ ಮೆನುನಲ್ಲಿ, ಎಡಗಡೆ ಮಾತ್ರ ನೋಡಿ ಏನ್ ಐಟಮ್ ಬೇಕು ಅಂತ ಯೋಚಿಸಿ ತಗೊಂಡ್ರೆ ಸಾಕು. ಅದು ಎಷ್ಟು ರೇಟು, ಇದು ತಗೊಳ್ಳೋದಾ ಬೇಡವಾ, ಎಷ್ಟ್ ಜನ ಇದನ್ ಮಾಡ್ತೀರಾ ಗೆಳೆಯರೆ? ನಾವೆಲ್ಲ ಮಾಡ್ತೀವಿ ಅಲ್ವಾ? ಆದ್ರೆ ನಿಮ್ಮ ಹತ್ರ ನೂರ್ ಕೋಟಿ ಇದ್ರೆ ನೀವು ಅದನ್ನ ಮಾಡಲ್ಲ. ಯಾರೋ ಬಂದ್ಬಿಟ್ಟು ಒಂದು ದಾನ ಧರ್ಮ ಮಾಡಿ ಒಂದ್ ಹತ್ ಸಾವಿರ ಕೊಡಿ ಅಂದ್ರೆ ಧೈರ್ಯವಾಗಿ ಕೊಡ್ಬೇಕು, ಕೊಡ್ ಕೊಡ್ಬೋದು. ಯಾಕಂದ್ರೆ ನಮ್ಮ ಹತ್ರ ನೂರ್ ಕೋಟಿ ಇದೆ, ಒಂದ್ ಹತ್ ಸಾವಿರ ಅದಕ್ಕೆ ಅಂತ ನೂರ್ ಕೋಟಿನೂ ದಾನ ಮಾಡಿ ಅಂತಿಲ್ಲ, ಬಟ್ ಹತ್ ಸಾವಿರ ದಾನ ಮಾಡ್ಬೋದು, ಒಂದ್ ಲಕ್ಷ ದಾನ ಮಾಡ್ಬೋದು. ಆ ಒಂದು ಆರ್ಥಿಕ ಸ್ವಾತಂತ್ರ್ಯ ನಮಗಿರುತ್ತೆ, ಸಮೃದ್ಧಿಯ ಮನೋಭಾವ ನಮ್ಗಿರುತ್ತೆ. ಮನಸ್ಸಿನಲ್ಲಿ ಇದು ಯೋಚಿಸಿ, ಎಷ್ಟೊಂದ್ ಜನ ನೂರ್ ಕೋಟಿ ಬೇಕು ಅಂತ ಅದನ್ನ ಆಕರ್ಷಿಸ್ತಾರೆ. ಆದ್ರೆ ನೂರ್ ಕೋಟಿ ಬಂದಿದೆ ಎದೆಯಲ್ಲಿ ಆತಂಕ, ಯಾರು ಬಂದು ಕದ್ಕೊಂಡು ಹೋಗ್ಬಿಡ್ತಾರೋ, ಯಾರು ಬಂದು ನನ್ನ ಸಾಯಿಸ್ಬಿಡ್ತಾರೋ, ಯಾರು ಬಂದು ನನ್ನ ಹಣಕ್ಕಾಗಿ ನನಗೇನೋ ಮಾಡ್ಬಿಡ್ತಾರೋ, ಏನ್ ಪ್ರಯೋಜನ ಗೆಳೆಯರೆ ಆ ತರ ನೂರ್ ಕೋಟಿ ಮಾಡಿ. ಸೊ ನೂರ್ ಕೋಟಿ ಮಾಡೋದಕ್ಕಿಂತ ಮುಖ್ಯ ನೀವು ನೂರ್ ಕೋಟಿಯಿಂದ ಯಾವ ರೀತಿಯ ಭಾವನೆಗಳು ಬೇಕು ಅಂತ ಸ್ಪಷ್ಟವಾಗಿರ್ಬೇಕು. ನೂರು ಕೋಟಿ ನನ್ನ ಹತ್ರ ಬಂದಾಗ ಆ ಒಂದು ಸಮೃದ್ಧಿ ಮನೋಭಾವ ಇರ್ಬೇಕು. ನೂರು ಕೋಟಿ ಅನ್ನೋದು ಸಾವಿರ ಕೋಟಿ ಆಗತ್ತೆ. ಇವತ್ತು ಏನೂ ಇಲ್ಲದೆ ನೂರು ಕೋಟಿಗೆ ಬಂದಿದ್ದೀನಿ, ಆ ನೂರು ಕೋಟಿನ ಸಾವಿರ ಕೋಟಿಗೂ ನಾನು ತಗೊಂಡೋಗೋ ಒಂದು ಶಕ್ತಿ ನನ್ನಲ್ಲಿದೆ, ಆ ಹಣದಲ್ಲಿಲ್ಲ, ನನ್ನಲ್ಲಿದೆ. ನನ್ನಲ್ಲಿರೋ ಸಕಾರಾತ್ಮಕ ಶಕ್ತಿಯನ್ನ ಬಳಸ್ಕೊಂಡು ಇವತ್ತು ನೂರು ಕೋಟಿ ಏನ್ ಆಕರ್ಷಿಸಿದೀನಿ, ಅದೇ ರೀತಿ ನಾನು ಅದೇ ಸಕಾರಾತ್ಮಕ ಶಕ್ತಿಯನ್ನ ಬಳಸ್ಕೊಂಡು ಸಾವಿರ ಕೋಟಿನೂ ಆಕರ್ಷಿಸ್ಬೋದು. ಯಾಕಂದ್ರೆ ಪ್ರಕೃತಿ ನನಗೆ ಸಹಾಯ ಮಾಡ್ತಿದೆ. ನಾನು ನನ್ನ ಕೆಲ್ಸದಿಂದ ಈ ಹಣವನ್ನ ಆಕರ್ಷಿಸ್ತಾ ಇಲ್ಲ. ಪ್ರಕೃತಿ ಪ್ರಕೃತಿ ಜೊತೆ ಕೈ ಜೋಡಿಸಿ ಪ್ರಕೃತಿಗೆ ಶರಣಾಗಿ ಪ್ರಕೃತಿಯಿಂದ ಆಕರ್ಷಿಸ್ತಾ ಇದ್ದೀನಿ. ಹಾಗಾಗಿ ಪ್ರಕೃತಿಗೆ ಯಾವುದೇ ರೀತಿಯ ಸೀಮೆ ಇಲ್ಲ. ಅದಕ್ಕೆ ಸಾವಿರ ಕೋಟಿ ಆಗ್ಲಿ ಹತ್ತು ಸಾವಿರ ಕೋಟಿ ಆಗ್ಲಿ ಪ್ರಕೃತಿಗೆ ಹೀಗೆ ಕೊಡೋದಕ್ಕೆ ಸಾಧ್ಯ ಇದೆ. ಆದ್ರೆ ನಾವು ಆ ಒಂದು ಸಂಪೂರ್ಣವಾಗಿ ಪ್ರಕೃತಿಯನ್ನ ನಂಬಿ ಸಂಪೂರ್ಣವಾಗಿ ಅದಕ್ಕೆ ಶರಣಾಗಿ ಈ ಕ್ಷಣದಲ್ಲಿ ಏನ್ ಮಾಡ್ತಾ ಇದೀವೋ ಅದರಲ್ಲಿ ಆ ಭಾವನೆಗಳನ್ನ ಅನುಭವಿಸ್ಬೇಕು. ನೂರು ಕೋಟಿ ನನ್ನ ಹತ್ರ ಇಲ್ಲದೆ ಇರ್ಬೋದು, ನೂರು ಕೋಟಿ ಬಂದಾಗ ನಾನು ಏನ್ ಯೋಚಿಸ್ಬೇಕಾಗತ್ತೆ ನನಗೆ ಗೊತ್ತಿಲ್ವಲ್ಲ ವಿಹಾನ್ ಅಂತ ನೀವು ಹೇಳ್ಬೋದು, ಅದು ನ್ಯಾಯನೇ. ಆದ್ರೆ ನೂರು ಕೋಟಿ ಇದ್ದಾಗ ಯಾವ ಭಾವನೆಗಳ ಜೊತೆ ನೀವು ಬಾಳ್ತೀರಾ ಅದನ್ನ ನೀವು ಕಲ್ಪಿಸ್ಕೋಬೋದಲ್ವಾ? ಈಗ ಆರ್ಥಿಕ ಸ್ವಾತಂತ್ರ್ಯ ಅಂತ ಇಟ್ಕೊಳ್ಳೋಣ. ನೂರು ಕೋಟಿ ಇದ್ದಾಗ ಹಣದ ಬಗ್ಗೆ ನಾನು ಚಿಂತೆ ಮಾಡಲ್ಲ, ಹಣವನ್ನ ಧಾರಾಳವಾಗಿ ಖರ್ಚು ಮಾಡ್ತೀನಿ ಅಂತ ಅನ್ಕೊಳ್ಳೋಣ. ಆ ಭಾವನೆಯನ್ನ ಈ ಕ್ಷಣದಲ್ಲಿ ನಾನು ಅನುಭವಿಸೋದಕ್ಕೆ ಸಾಧ್ಯ ಇದೆಯಾ? ಖಂಡಿತ ಇದೆ ಗೆಳೆಯರೆ. ನೀವು ನೀವು ಒಂದು ಹೋಟೆಲ್ಗೆ ಹೋದಾಗ ದೊಡ್ಡ ದೊಡ್ಡ ಹೋಟೆಲ್ ನೀವು ಹೋಗ್ಬೇಕಾಗಿಲ್ಲ, ಸಣ್ಣದೇ ನಿಮ್ಗೆ ನಿಮ್ಮ ಕೈಯಲ್ಲಿ ಅಫೋರ್ಡ್ ಮಾಡೋದಕ್ಕೆ ಆಗುವಂತೆ, ನಿಮ್ಮ ಕೈಯಲ್ಲಿ ಖರ್ಚು ಮಾಡೋದಕ್ಕೆ ಸಾಧ್ಯ ಇರುವಂತ ಹೋಟೆಲ್ಗೆ ಹೋಗಿ ಕೂತ್ಕೊಂಡು ಬಲಗಡೆ ನೋಡ್ದೆ ಎಡಗಡೆ ನಿಮ್ಗೆ ಏನ್ ಇಷ್ಟನೋ ಅದನ್ನ ಆರ್ಡರ್ ಮಾಡಿ, ಧೈರ್ಯವಾಗಿ ಅವ್ರು ಬಿಲ್ ಕೊಟ್ಟಾಗ ಅದನ್ನ ಕೊಡಿ. ಅವರು ಒಂದು ನೂರು ರೂಪಾಯಿ ಅವ್ರಿಗೆ ಟಿಪ್ ಕೊಡಿ ಅಥವಾ ಒಂದು ಹತ್ತು ರೂಪಾಯಿ ಅವ್ರಿಗೆ ಟಿಪ್ಸ್ ಕೊಡಿ. ಯಾವುದೇ ರೀತಿಯ ಚೌಕಾಸಿ ಮಾಡೋದಕ್ಕೆ ಹೋಗ್ಬೇಡಿ. ಅದು ರಸ್ತೆನಲ್ಲಿ ಹಣ್ಣು ತಗೊಳ್ಳೋದಕ್ಕೆ ಹೋಗ್ತೀರಾ, ಒಂದ್ ಹತ್ತು ರೂಪಾಯಿ ಜಾಸ್ತಿ ಕೇಳಿದ್ರ ಕೊಡಿ, ಖುಷಿಯಾಗಿ ಕೊಡಿ. ಇದು ನೂರು ಕೋಟಿ ಇದ್ದಾಗ ನೀವು ಮಾಡ್ತೀರಾ. ಈ ಭಾವನೆಗಳನ್ನ ಈಗ್ಲೂ ಕೂಡ ನೀವು ಅನುಭವಿಸ್ಬೋದು. ನಿಮ್ಮ ಕೈಯಲ್ಲಿ ಈ ಕ್ಷಣದಲ್ಲಿ ಆ ಭಾವನೆಗಳನ್ನ ಎಲ್ಲೆಲ್ಲ ಅನುಭವಿಸೋದಕ್ಕಾಗುತ್ತೋ ಆ ಕೆಲಸಗಳನ್ನ ಜಾಸ್ತಿ ಮಾಡಿ, ಆ ವಿಷಯಗಳ ಬಗ್ಗೆ ಹೆಚ್ಚಾಗಿ ಮಾತಾಡಿ, ಆ ಭಾವನೆಗಳ ಬಗ್ಗೆ ಹೆಚ್ಚಾಗಿ ಚರ್ಚೆ ಮಾಡಿ. ಆದ್ರೆ ನೀವು ಹತ್ ಸಾವಿರ ಸಾಲ ಕೊಟ್ಬಿಟ್ಟಿದೀನಿ, ಹತ್ ಸಾವಿರ ಸಿಕ್ಕಾಕೊಂಡ್ಬಿಟ್ಟಿದೆ. ಮತ್ತೆ ಇನ್ನೊಂದು ತುಂಬಾ ಜನ ನನಗೆ ಹೇಳ್ತಾರೆ, ಸರ್ ಇವ್ರಿಗೆ ನಾನು ಸಾಲ ಕೊಟ್ಟಿದ್ದೀನಿ, ಇವರಿಂದ ನನಗೆ ಸಾಲ ವಾಪಸ್ ಬರ್ಲಿಲ್ಲ ಅಂದ್ರೆ ನಾನು ನೇಣು ಹಾಕೊಂಡ್ ಸಾಯ್ಬೇಕು, ಬೇರೆ ಗತಿನೇ ಇಲ್ಲ. ಗೆಳೆಯರೇ, ಎಂತ ಮೂರ್ಖತೆ ಇದು. ಜಗತ್ತಿನಲ್ಲಿ ಪ್ರಕೃತಿ ಮನಸ್ಸು ಮಾಡಿದ್ರೆ ಕೋಟ್ಯಾಂತರ ದಾರಿನಲ್ಲಿ ನಿಮ್ಗೆ ಕೋಟಿ ರೂಪಾಯಿ ತಂದು ಕೊಡ್ಬೋದು. ಆದ್ರೆ ನಾವು ಆ ಒಂದು ದಾರಿನ ಹಿಡ್ಕೊಂಡು ಒದ್ದಾಡ್ತಾ ಇದೀವಿ. ಯಾರಿಗೋ ಒಂದ್ ಲಕ್ಷ, ನಮ್ಮ ಕಮ್ಯುನಿಟಿನಲ್ಲಿ ಆದರ್ಶ ಅಂತ ಒಬ್ರು ಇದ್ದಾರೆ, ಅವರೊಂದು ಅನುಭವವನ್ನ ಹಂಚ್ಕೊಳ್ತಾರೆ. ಒಂದು ಲಕ್ಷವನ್ನ ಯಾರೋ ಒಬ್ರು ಕೊಟ್ಟಿದ್ರು, ಅವ್ರು ಅದನ್ನ ವಾಪಸ್ ಕೊಡ್ಬೇಕು ಅಂತ ಇವ್ರು ಅಂದ್ಕೊಳ್ತಾ ಇದ್ರಂತೆ. ಆದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಹಣ ಎಲ್ಲಿಂದ ಆದ್ರೂ ಬರ್ಲಿ, ಎಲ್ಲಾರು ಕೈ ತಗೊಳ್ಳಿ, ಎಲ್ಲಾರು ನನ್ ಜೊತೆ ಮಾಡಿ ಗೆಳೆಯರೆ, ಹಣ ಇಲ್ಲಿಂದ ಬರ್ಲಿ, ಇಲ್ಲಿಂದ ಬರ್ಲಿ, ಇಲ್ಲಿಂದ ಬರ್ಲಿ, ಇಲ್ಲಿಂದ ಬರ್ಲಿ, ಇಲ್ಲಿಂದ ಬರ್ಲಿ, ಎಲ್ಲಿಂದಾದ್ರೂ ಬರ್ಲಿ, ಹಣ ಹಣನೇ. ಸೊ ಎಲ್ಲಿಂದಾದ್ರೂ ಬರ್ಲಿ, ಇಲ್ಲಿಂದಾನೇ ಬರ್ಬೇಕು ಅನ್ನೋ ಯಾವ ಷರತ್ತನ್ನು ಪ್ರಕೃತಿಗೆ ನೀವು ಹಾಕ್ಬೇಡಿ. ಇದನ್ನ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಹಾಗಾಗಿ ಆದರ್ಶ ನನಗೆ ಒಂದು ಲಕ್ಷ ಬರ್ಬೇಕು ಅಂತ ಅವ್ರು ಏನ್ ಪ್ರಾರ್ಥನೆ ಮಾಡ್ತಾ ಇದ್ರು, ಇನ್ಯಾರೋ ಇನ್ಯಾರೋ ಅವ್ರು ಕೊಡ್ಬೇಕಾಗಿದ್ದವ್ರು ಐದ್ ಲಕ್ಷನೇ ತಂದು ಕೊಟ್ಬಿಟ್ರಂತೆ, ಬೇಗ ತಂದು ಕೊಟ್ಬಿಟ್ಟಿದ್ದಾರೆ. ಇವ್ರು ಒಂದು ಲಕ್ಷ ಬರ್ಲಿ ಅಂತ ಸಂಕಲ್ಪ ತಗೊಂಡು ಆಕರ್ಷಿಸೋದಕ್ಕೆ ಪ್ರಯತ್ನ ಪಡ್ತಿದ್ರೆ ಯಾರೋ ಐದ್ ಲಕ್ಷ ತಂದು ಕೊಟ್ಟಿದ್ದಾರೆ. ಹಾಗಾಗಿ ಇವರಿಂದಾನೇ ಬರ್ಬೇಕು, ಅವರಿಂದಾನೇ ಬರ್ಬೇಕು, ಇದೇ ರೀತಿ ಬರ್ಬೇಕು, ಅದೇ ರೀತಿ ಬರ್ಬೇಕು ಅನ್ನೋ ಹಠದಲ್ಲಿ ಸಿಕ್ಕಾಕೊಂಡು ಒದ್ದಾಡೋದಕ್ಕಿಂತ ಅದರ ಬಗ್ಗೆ ಚರ್ಚೆ ಮಾಡಿ ಮಾತಾಡಿ ಆ ಒಂದು ನಕಾರಾತ್ಮಕ, ಯಾಕಂದ್ರೆ ಈಗ ಯಾರಿಗೋ ದುಡ್ಡು ಕೊಟ್ಟಿದೀವಿ, ಅವ್ರು ದುಡ್ಡು ಕೊಡ್ತಿಲ್ಲ ಅಂದ್ರೆ ನಮ್ಮ ಮನ್ಸಲ್ಲಿ ಅವ್ರಿಗೆ ಆಶೀರ್ವಾದ ಮಾಡೋದಾಗ್ಲಿ, ಅವ್ರಿಗೆ ಹಾರೈಸೋದಾಗ್ಲಿ, ಅವರು ಆದಷ್ಟು ಬೇಗ ಆ ಸಮಸ್ಯೆಯಿಂದ ಹೊರಗೆ ಬಂದು ನನ್ ಆ ಒಳ್ಳೇದಾಗ್ಲಿ ಅವ್ರಿಗೆ ಅಂತ ನಾವು ಯೋಚಿಸೋದಿಲ್ಲ. ಆದ್ರೆ ನೀವು ಲಾಜಿಕ್ ಯೂಸ್ ಮಾಡಿದ್ರೆ ಕೂಡ ಅವ್ರಿಗೆ ಒಳ್ಳೇದಾದ್ರೆ ತಾನೇ ಅವ್ರು ಹಣ ವಾಪಸ್ ಬಂದು ನಿಮ್ಗೆ ಹಣ ಕೊಡೋದಕ್ಕೆ ಸಾಧ್ಯ. ಆದ್ರೆ ನಾವು ಅವ್ರಿಗೆ ಶಾಪ ಕೊಡ್ತೀವಿ, ಅವ್ರನ್ನ ಬೈಕೊಳ್ತೀವಿ, ಅವ್ರಿಗೆ ಇನ್ನಷ್ಟು ನಕಾರಾತ್ಮಕ ಶಕ್ತಿಯನ್ನ ಕೊಡ್ತೀವಿ. ಇದ್ರಿಂದ ಯಾರ್ ಕೈ ಸುಟ್ಕೊಳ್ತಾ ಇರೋದು ನಾವೇ, ಯಾರಿಗೆ ತೊಂದರೆ ಆಗ್ತಾ ಇರೋದು ನಮ್ಗೆ.
ಹಾಗಾಗಿ ನೀವು ಒಂದ್ ಲಕ್ಷ ಸಾಲ ಕೊಟ್ಟಿರ್ಬೋದು, ಆ ಸಾಲ ಬರದೆ ನಿಮಗೆ ಸಮಸ್ಯೆ ಆಗ್ತಿರ್ಬೋದು, ಆದ್ರೆ ನಿಮ್ಮ ಗಮನ ಆ ಸಾಲದ ಮೇಲೆ, ಆ ಸಮಸ್ಯೆ ಮೇಲೆ ಸಂಪೂರ್ಣವಾಗಿ ಇದ್ರೆ ನೀವು ನೂರು ಕೋಟಿ ಆಕರ್ಷಿಸೋದಕ್ಕೆ ಸಾಧ್ಯ ಇಲ್ಲ. ಮತ್ತೆ ನಿಮ್ಮ ಬೇರೆ ಬೇರೆ ದಾರಿಯಿಂದ ನಿಮ್ಗೆ ಎಷ್ಟೋ ಹಣ ಬರೋ ಸಾಧ್ಯತೆ ಇರುತ್ತೆ, ಆದ್ರೆ ಅದನ್ನ ನೀವೇ ಕಳ್ಕೊಳ್ತಾ ಇರ್ತೀರಾ. ಯಾಕಂದ್ರೆ ನಿಮ್ಮ ತಲೆ, ನಿಮ್ಮ ಗಮನ ಎಲ್ಲವೂ ಈ ಒಂದು ವ್ಯಕ್ತಿಯ ಮೇಲೆ, ಆ ಆ ವ್ಯಕ್ತಿ ಕೊಡ್ಬೇಕಾಗಿರೋ ಸಾಲದ ಮೇಲೆ ಇರೋದ್ರಿಂದ ಬಹಳಷ್ಟು ಅವಕಾಶಗಳು ಪ್ರಕೃತಿ ನಿಮಗ್ ತಂದ್ರು ಅದು ನೀವು ಸ್ವೀಕರಿಸೋದಕ್ಕಾಗಲ್ಲ. ಯಾಕಂದ್ರೆ ನೀವು ಅದರ ಆ ಬಾಗಲ್ನ ತೆರೀತಾನೆ ಇಲ್ಲ. ಹಾಗಾಗಿ ನೀವು ಬಹಳ ಮುಖ್ಯವಾಗಿ ಬದಲಾಯಿಸ್ಕೋಬೇಕಾಗಿರೋ ಅಭ್ಯಾಸ ಅಂದ್ರೆ ಇವತ್ತಿನಿಂದ ಆ ನೂರು ಕೋಟಿಯ ಬಗ್ಗೆ ಮಾತಾಡಿ. ನೂರು ಕೋಟಿ ನಿಮ್ ಹತ್ರ ಬಂದಾಗ ಯಾವ ಭಾವನೆಗಳೆಲ್ಲ ನಿಮಗ್ ಬೇಕೋ ಆ ಭಾವನೆಗಳ ಬಗ್ಗೆ ಮಾತಾಡಿ. ಆ ನೂರು ಕೋಟಿ ಇದ್ರೆ ನೀವು ಯಾವ ತರ ನಡ್ಕೊಳ್ತೀರೋ ಆ ರೀತಿ ಇವತ್ತು ನಡ್ಕೊಳ್ಳಿ. ಮತ್ತೆ ಹಣದ ಬಗ್ಗೆ ಯಾವಾಗ್ಲೇ ಮಾತಾಡೋದು ಸಕಾರಾತ್ಮಕವಾಗಿ ಮಾತಾಡಿ. ಸಮಸ್ಯೆಗಳು ಇರುತ್ತೆ ನಿಜ, ಜೀವನ ಅಂದ್ರೆ ಸಮಸ್ಯೆಗಳು ಬರ್ತಾ ಇರುತ್ತೆ. ಆದ್ರೆ ಆ ಸಮಸ್ಯೆಗಳ ಬಗ್ಗೆ ವ್ಯಾವಹಾರಿಕವಾಗಿ ಮಾತಾಡೋದು ಓಕೆ. ಈ ಸಮಸ್ಯೆ ಬಂದಿದೆ, ಇದಕ್ಕೆ ಇದು ಮಾಡ್ಬೇಕು, ಇದನ್ ಮಾಡಿದ್ರೆ ಇದು ಸರಿ ಹೋಗುತ್ತೆ, ಈ ಚರ್ಚೆ ಓಕೆ. ಆದ್ರೆ ಆ ಸಮಸ್ಯೆ ಬಗ್ಗೆ ಚಿಂತೆ ಮಾಡೋದು, ಆ ಸಮಸ್ಯೆ ಬಗ್ಗೆ ಬೇರೆಯವ್ರ ಹತ್ರ ಹಂಚ್ಕೊಳ್ಳೋದು, ಆ ಸಮಸ್ಯೆ ಬಗ್ಗೆ ಚರ್ಚೆ ಮಾಡೋದು, ನನಗ್ ಗೊತ್ತು ಇದು ಸಮಾಧಾನ ಕೊಡ್ತಾ ಇದೆ ನಿಮ್ಮ ಮನ್ಸಿಗೆ. ನಿಮ್ ಕಷ್ಟನ ಇನ್ನೊಬ್ಬರ ಜೊತೆ ಹಂಚ್ಕೊಂಡ್ರೆ, ನಿಮ್ ಕಷ್ಟನ ಹೋಗಿ ದೇವ್ರ ಹತ್ರ ಹೇಳ್ಕೊಂಡ್ರೆ ನಿಮ್ ಮನ್ಸಿಗೆ ಸಮಾಧಾನ ಆಗ್ತಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ ನಿಜ. ಆದ್ರೆ ಅಭ್ಯಾಸ ಮಾಡ್ಕೊಂಡಿರೋದ್ರಿಂದ ಅದು ನಿಮ್ಗೆ ಹಂಗ ಅನ್ನಿಸ್ತಾ ಇದೆ. ಆ ಅಭ್ಯಾಸವನ್ನ ಬದಲಾಯಿಸ್ ನೋಡಿ. ಸ್ವಲ್ಪ ದಿನ ಅದರ ಬಗ್ಗೆ ಮಾತಾಡೋದು ಬಿಟ್ಟು ಆ ನೂರು ಕೋಟಿ ಬಂದ್ರೆ ಏನ್ ಮಾಡ್ತೀನಿ ನಾನು, ನೂರು ಕೋಟಿಯಿಂದ ಏನೆಲ್ಲ ಭಾವನೆಗಳು ಬೇಕು, ನೂರು ಕೋಟಿ ಇದ್ದಾಗ ನನ್ನ ಮನಸ್ಸಲ್ಲಿ ಯಾವ ರೀತಿ ಭಾವನೆಗಳಿರುತ್ತೆ, ನೂರು ಕೋಟಿ ಬಂದ್ರೆ ನಾನು ಎಲ್ಲಿ ಟ್ರಿಪ್ಗೆ ಹೋಗ್ತೀನಿ, ನೂರು ಕೋಟಿ ಬಂದ್ರೆ ನಾನು ಏನೆಲ್ಲ ಖರ್ಚು ಮಾಡ್ತೀನಿ, ಏನೆಲ್ಲ ಬಟ್ಟೆಗಳು ತಗೊಳ್ತೀನಿ, ಏನೆಲ್ಲ ಎಕ್ಸ್ಪೀರಿಯನ್ಸ್ ಅನುಭವಗಳನ್ನ ಪಡಿತೀನಿ, ಇದ್ರ ಬಗ್ಗೆ ಜನರ ಹತ್ರ ಮಾತಾಡೋದಕ್ಕೆ ಶುರು ಮಾಡಿ. ಇದರ ಬಗ್ಗೆ ಜಾಸ್ತಿ ಗಮನ ಹರಿಸಿ, ಇದರ ಬಗ್ಗೆ ಜಾಸ್ತಿ ಯೋಚಿಸಿ. ಮಲ್ಕೊಂಡಿರ್ಬೇಕಾದ್ರೆ, ಬೆಳಗ್ಗೆ ಮಲ್ಗ ಬೆಳಗ್ಗೆ ಎದ್ದೊಳ್ಬೇಕಾದ್ರೆ, ಮಲ್ಗದಕ್ ಹೋಗ್ಬೇಕಾದ್ರೆ ಇದರ ಬಗ್ಗೆ ಯೋಚಿಸ್ತಾ ಎದ್ದೋಳಿ, ಇದರ ಬಗ್ಗೆ ಆಲೋಚನೆಗಳನ್ನ ಬೆಳೆಸ್ಕೊಳ್ಳಿ, ಇದರ ಬಗ್ಗೆ ದೃಶ್ಯೀಕರಣ ಮಾಡಿ, ಇದರ ಬಗ್ಗೆ ದೃಢೀಕರಣ ಮಾಡಿ, ಇದರ ಬಗ್ಗೆ ಚರ್ಚೆ ಮಾಡಿ. ಜನ ಸಿಕ್ಕಿದಾಗ ನಿಮ್ ಕಷ್ಟವನ್ನ ಹಂಚ್ಕೋಬೇಡಿ. ನೂರು ಕೋಟಿ ಸಿಕ್ಕರೆ ನೀವ್ ಏನೆಲ್ಲ ಮಾಡ್ಬೋದು ಇದರ ಬಗ್ಗೆ ಮಾತಾಡಿ. ಈ ಒಂದು ಅಭ್ಯಾಸವನ್ನ ನೀವು ಮಾಡ್ಕೊಂಡ್ರೆ ಗೆಳೆಯರೆ, ನೂರು ಕೋಟಿ ಎಷ್ಟು ವೇಗವಾಗಿ ಪ್ರಕೃತಿ ನಿಮಗೆ ತಂದ್ಕೊಡುತ್ತೆ ಅಂತ ನೀವೇ ಗಮನಿಸ್ತೀರ. ಇದು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗಿದ್ರೆ, ಇದು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗಿದ್ರೆ ನೂರು ಕೋಟಿ ಬಗ್ಗೆ ಮಾತ್ರ ಮಾತಾಡ್ತೀನಿ ಅಂತ ಕೆಳಗೆ ಕಾಮೆಂಟ್ ನಲ್ಲಿ ಟೈಪ್ ಮಾಡಿ. ನೂರು ಕೋಟಿ ಬಗ್ಗೆ ಮಾತ್ರ ಮಾತಾಡ್ತೀನಿ, ನೂರು ಕೋಟಿ ಬಗ್ಗೆ ಮಾತ್ರ ಮಾತಾಡ್ತೀನಿ, ನೂರು ಕೋಟಿ ಬಗ್ಗೆ ಮಾತ್ರ ಮಾತಾಡ್ತೀನಿ. ಈ ಒಂದು ಅಭ್ಯಾಸವನ್ನ ಮಾಡ್ಕೊಳ್ಳಿ ಗೆಳೆಯರೆ, ನೂರು ಕೋಟಿ ನಿಮಗೆ ಆದಷ್ಟು ಬೇಗ ಬಂದು ಸೇರುತ್ತೆ. ಧನ್ಯವಾದಗಳು. ಮುಂದಿನ ವಿಡಿಯೋನಲ್ಲಿ ಸಿಗೋಣ. This is OrangeKannadakaVihaan signing off.